ಮೊದಲಿಗೆ ಸಾಲ್ಮರದ ತಿಮ್ಮಜ್ಜಿ ಅವರ ಪಾದರಿದ್ದ ನಮಸ್ಕಾರ ಅಷ್ಟು ದೂರ ಬಂದಿದ್ದಾರೆ ನಮ್ಮ ಒಂದು ಪ್ರಯತ್ನ ಕೇಳ್ತಿದ್ದಂಗೆ ಅವರು ಎಲ್ಲರೂ ಸೇರಿ ಕೇಳ್ತಿದ್ದಂಗೆ ಕರ್ಕೊಂಡ್ಬಂದು ನಿಮಗೂ ಧನ್ಯವಾದ ಖುಷಿ ಆಗುತ್ತೆ ಒಂದು ಒಂದು ಹಿರಿಯರಿದ್ದಾಗ ಒಂದು ಘನತೆನೆ ಬೇರೆ ಇದು ಸೊ ಹಿರಿತನಕ್ಕೆ ಅವರ ಹಾಡುಗ ಅವರಲ್ಲಿರೋ ಸಂಗೀತಕ್ಕೆ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದು ಒಂದು ಹಾಡನ್ನು ಬಿಡುಗಡೆ ಮಾಡಿದ್ದು ತುಂಬಾ ವಿಶೇಷ ಅನಿಸ್ತಾ ಇದ್ದೀವಿ ಥ್ಯಾಂಕ್ ಯು ಧನ್ಯವಾದ ಧನ್ಯವಾದ ಯಾವ ಭಾಷೆ ಹೇಳಬೇಕೋ ಗೊತ್ತಿಲ್ಲ ನಿಮ್ಗೆ ತುಂಬಾ ಹೃದಯದ ಧನ್ಯವಾದ ಇವ್ರು ಬಂದಿದ್ದು ಖುಷಿ ಇನ್ನೊಂದು ಏನಂದ್ರೆ ಆ ನಾವು ಶೀತ ಅಣ್ಣವರಿಗೆ ಧನ್ಯವಾದ ಹೇಳಲೇಬೇಕು ಈ ಟೈಟ್ಲಿಗೆ ಕುಲದ ಗೀತ ಕೇಳಿ ಯಾವುದು ಹರಿಶ್ಚಂದ್ರ ಸತ್ತೆ ಹರಿಶ್ಚಂದ್ರ ಸಿನಿಮಾದ ಗೀತೆ ಅದನ್ನ ಒಂದು ಆಗಿ ಇಟ್ಟಾಗಲೇ ಅದಕ್ಕೊಂದು ಒಂದು ವಿಶೇಷವಾದ ಪ್ರಭೆ ಬಂತು ಸಿನಿಮಾಗೆ ಅಲ್ಲಿಂದ ನಾವು ನೆನೆಸ್ತಾ ಬಂದ್ರೆ ಈ ಶುರು ಮಾಡಿ ಒಂದೊಂದು ಕಾಲು ವರ್ಷದ ಮೇಲೆ ಆಯ್ತಿ ಸಿನ್ಮಾ ಒಂದಾದ್ಮೇಲೆ ಒಂದೊಂದಾದಮೇಲೆ ಒಂದು ಕಷ್ಟಜೀವಿಗಳು ಸೇರ್ಕೋತ ಹೋಗ್ತಿದಾರೆ ಅದಕ್ಕೆ ಆಮೇಲೆ ಫೈನಲ್ ಆಗಿ ಮೊನ್ನೆ ಸಿನಿಮಾ ನೋಡಿದಾಗ್ಲೂನು ಅನಿಸ್ತು ಒಂದು ಒಂದು ಗ್ರಾಮೀಣ ಪ್ರತಿಭೆ ಆ ತರಬೇಕು ಅಂತ ಹೇಳಿ ಆತ ಸಂತೋಷವನ್ನು ಕರ್ಕೊಂಡ್ಬಂದು ಇಂದೇನೆ ಮನೆ ನಡೆದಾಗಿದೆ ಒಂದೂವರೆ ವರ್ಷ ಕಳೆದಿದೆ ಗೊತ್ತಾಗಿದೆ ನಮ್ಗೆ ಅಲ್ಲಿಂದ ಹಿಡಿದು ಒಂದು ಒಂದು ಪ್ರತಿಭೆಗೆ ಅವರು ಹಣ ಹಾಕ್ತೀನಿ ಅಂದಾಗ್ಲೇ ಅಲ್ಲಿ ಒಂದು ಪಾಸಿಟಿವ್ ನೋಟ್ ಇದೆ ಅವರು ಯಾವುದೇ ರೀತಿಯಲ್ಲೂ ಅವರು ದುಡ್ಡು ಊಟ ಹಾಕ್ಬೇಕು ಅಂತ ಇಲ್ಲ ಇವನು ಕೇಳ್ಕೊಂಡಾಗ ಅವನ ಪ್ರತಿಭೆಯನ್ನು ಮೆಚ್ಚಿ ಅವರು ಹಣ ಹೂಡಿದ್ರು ಅಲ್ಲಿಂದ ಮನೋಮೂರ್ತಿ ಸರ್ ಹೂ ಒಂದಿತ್ತು ಒಬ್ಬರೇ ನಟರು ಹೂ ಒಂದಿತ್ತು ಎಲ್ಲದನ್ನು ನೋಡ್ತಾ ನೋಡ್ತಾ ನನಗೆ ಇಡೀ ಕಾಪಿ ನೋಡ್ತಿರ್ಬೇಕಂದ್ರೆ ಡಬಲ್ ಪಾಸಿಟಿವ್ ಅಂತ ಕರಿತೀವಲ್ಲ ಅದನ್ನು ನೋಡುತ್ತಿರ್ಬೇಕಾರೆ ಇನ್ನೊಂದು ಹಿರಿ ಜೀವ್ರು ರೊಚ್ಚಿಗೆ ಯಾಕ್ ಮಾಡಿದೆ ಅವ್ರಿಗೆ ಒಂದು ದೀರ್ಘ ನಮನ ಸುಬಣ ಈ ಸಿನಿಮಾನ ಒಂದು ಬೇರೆ ರೀತಿಯಲ್ಲಿ ಕ್ಯಾರಿ ಮಾಡಿರೋ ಜೀವ ಸೂಪರ್ ಅವರಿಗೆ ರಿಚರ್ಡ್ಸ್ ಅಂತ ಕರೀತಿದ್ದೆ ನಾವು ಮಣಿ ಸಿನಿಮಾನ ನಿರ್ಮಾಣ ಒಂದು ಮಾಡಿರ್ಬೇಕಾರೆ ಮುಖ ಮುಖ ಅದು ಇನ್ನೊಂದು ಕಡೆ ದುನಿಯಾ ವಿಜಿತ್ ಅಂದ್ರೆ ಪಾತ್ರ ಮಾಡಿದ್ರು ಅವಾಗ ಒಂದು ಸಾಲು ಬರೆದಿದೆ ಅಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬಗ್ಗೆ ಸೊ ಅದೊಂದು ಮಜಾ ಅನ್ನಿಸ್ತು ಉಮೇಶ್ ಅಣ್ಣ ಪ್ರತಿಯೊಬ್ರು ಮಧುನಿಯಂ ಜಿಗೆಳೆ ಅಪ್ರಸ ಸೇಫ್ ಪಡೆ ಮೊನ್ನೆ ಕೂಡ ಪ್ರಮೋಷನಲ್ಲಿ ಸಿಕ್ಕಿದ್ದ ಡ್ರ್ಯಾಗನ್ ಅದು ನಟನೆ ಅವನ ಅಪಿಯರೆನ್ಸು ಪ್ರತಿಯೊಂದು ಅವರು ಸರ್ಪ್ರೈಸಿಂಗ್ ಪ್ಯಾಕೇಜ್ ಅವರು ಸೀನಪ್ಪ ಸೀನು ಸಾಯ್ ಅದು ನೋಡ್ತಾ ಇದ್ದಾಗ ಅನಿಸ್ತಾ ಹೋಗುತ್ತೆ ಎಷ್ಟು ಹಾಗರ ಅದಷ್ಟು ಆಯಿತು ಅಥವಾ ಒಬ್ಬ ಯಾರೋ ತುಂಬ ಬೆವರು ಸೋರಿಸಿ ಕೆಲಸ ಮಾಡಿದ್ರೆ ಹಿಂಗೆಲ್ಲ ಕೂಡ ಬರ್ತಾವ ಅನ್ನೋ ತರ ಪ್ರತಿಯೊಬ್ಬರಿಗೂ ನಾಯಕಿ ಮಣಿ ಅವರು ಪಕ್ಕಾ ಸೀರಿಯಲ್ ಬೆಂಗಳೂರು ಹೋಗ್ ಅಂತ ಅನ್ಸೋದಿಲ್ಲ ಅಷ್ಟು ಅಚ್ಚುಕಟ್ಟಾಗದ ಕ್ಯಾರಿ ಮಾಡಿದ್ದಾರೆ ಅವನ ಗ್ರಾಮೀಣ ಪ್ರತಿಭೆ ಅಂದು ಒಂದು ಅಂದು ಈಗ ಅವನ್ನ ಅರ್ಬನ್ ಹೆಂಗ್ ಮಾಡಬೇಕು ಅಂತ ಚಿಂತೆ ಇರ್ಬೇಕು ಅಷ್ಟು ಚೆನ್ನಾಗಿ ಗ್ರಾಮ ಭಾಗಕ್ಕೆ ಎಲ್ಲ ಮಾಡಿದ್ದು ರಾಮಣ್ಣ ರಾಮಣ್ಣ ಮತ್ತೆ ಒಂದು ಅವರದೊಂದು ಪುಟಾಣಿ ತಂಡ ಸೊ ಒಂದು ತುಮಕೂ ತುಂಬ ಹೃದಯದ ಧನ್ಯವಾದ ರಾಮಣ್ಣ ಈ ಟೈಟ್ಲು ಸಿಕ್ಕದಾಗಿಂದ ಒಬ್ಬೊಬ್ ಸೇರ್ತಾ ಬಂದ್ರು ಅಂತಿನಲ್ಲ ರಾಮಣ್ಣ ಬಂದ ಮೇಲೆ ಅದಕ್ಕೊಂದು ಹದರ ಆ್ಯಡ್ ಆಗಿದ್ದೆ ಯಾಕಂದ್ರೆ ಆ ಟೈಟ್ಲನ್ನ ತುಂಬ ತುಂಬಾ ಎಂಜಾಯ್ ಮಾಡ್ತಿದ್ದಿದ್ರಿಂದ ಮತ್ತೆ ಆ ಟೈಟ್ಲಿಗೆ ಬದ್ಧವಾಗಿ ಒಂದು ಪುಟಾಣಿ ಕಥೆ ನಾನು ಹೇಳಿದ್ದು ರಾಮಣ್ಣ ಆನಂದ್ ಆನಂದ್ ಮಂದಿ ಯಾರ ಆನಂದಿಲ್ಲ ಇರ್ತಾರೆ ಅವ್ರು ಬಂದು ರೀಡಿಂಗ್ ಕೊಟ್ಟಿದ್ರು ಇವಾಗ ಇನ್ನ ರೀಡಿಂಗ್ ಮುಗಿಸ್ಕೊಂಡ್ ಬಂದಂಗೆ ಫೀಲಿಂಗ್ ನೋಡಿದ್ರೆ ತುಂಬಾ ಚೆನ್ನಾಗಿ ಆ ರೀಡಿಂಗ್ ಬರ್ದೇ ಅದು ತಗೊಂಡಾಗ್ಲೇನೋ ಕರೆಕ್ಟ್ ದಿಕ್ಕಿ ಹೋಯ್ತು ಇಸ್ಲಾ ಅವ್ರು ಬಂದಿದ್ರೆ ಗೊತ್ತಿಲ್ಲ ಹೌದು ತಂಡದ ಪ್ರತಿ ಸದಸ್ಯರು ಮುಂದ್ರಂತೆ ಕೊಟ್ಟಿದ್ದಾರೆ ಎರಡರಂತೆ ಕೊಟ್ಟಿದ್ದಾರೆ ಯಾರೋ ಸಿಕ್ಸ್ ಹೊಡ್ದಿದ್ದಾರೆ ಯಾರೋ ಫೋರ್ ಹೊಡ್ದಿದ್ದಾರೆ ಇನ್ನೊಬ್ಬ ಸೆಂಚುರಿ ದಾಟಿ ಇನ್ನ ಆಡ್ತಾನೆ ನಿಂತಿದ್ದಾರೆ ಅನ್ನೋ ಫೀಲ್ ಆ ಸಿನ್ಮಾ ನೋಡ್ತಾ ಇದ್ದಾರೆ ಹಂಗ ಅನ್ಸ್ಬೇಕು ಒಂದ್ ಸಿನ್ಮಾ ಇದನ್ನ ಒಳ ಮೂಡಿಸಿದ್ದಕ್ಕೆ ರಾಮಣ್ಣನ್ಗೆ ನನ್ನ ತೊಂಬು ಹೋದ್ರಿಂದ ಕೆಲಸ ಮಾಡಿದ್ರು ಅವ್ರ ತುಂಬಾ ಎಂಜಾಯ್ ಮಾಡ್ತಿದ್ರು ಹಗು ರಾತ್ರಿ ಇದೇ ಸಿನಿಮಾ ಇದೇ ಸಿನಿಮಾ ಸಿನ್ಮಾ ಸಿನಿಮಾ ಅಂತ ಇದನ್ನ ನೋಡಿದಾಗ ಅವರು ಲಿರಿಸಿಸ್ಟ್ ಗೀತ ರಚನೆಕಾರರು ಒಂದ್ಸತಿ ಯೋಚನೆ ಮಾಡಿದೆ ಇದನ್ನ ಇರೋ ಬರೋ ಅವೆಲ್ಲ ನಾನೇ ಬರೆದ್ಬಿಟ್ರೆ ಒಂದ್ ಸೈಡೆಡ್ ಆಗ್ಬಿಡುತ್ತೆ ತಕಡಿ ಎಲ್ಲ ಒಂದೇ ಒಂದೇ ಕಡೆ ಕುತ್ಕೊಡುತ್ತೆ ಮುತ್ತರಸ ಅಂತ ಒಂದು ಪದ ಹೇಳಿದ್ರು ನಂಗೆ ಅದು ಕೇಳಿಸ್ಕೊಳ್ಳೋಕೆ ಚೆನ್ನಾಗಿದೆ ಎಲ್ಲಿ ಹಿಡಿದ್ರಿ ಈ ಪದ ಅಂತೆಲ್ಲ ಕೇಳ್ತಿದ್ದೆ ಅವರೇ ಬರೀಲಿ ಅಂತ ನಾನು ಒಳಗನ್ಸಿಗೆ ಅನ್ಸಕ್ ಶುರು ಆಗ್ಬಿಟ್ಟಿದ್ದು ಯಾಕಂದ್ರೆ ನಿರ್ದೇಶಕನೇ ಟೈಟಲ್ ಟ್ರ್ಯಾಕ್ ಬರ್ದಾಗ ಅದಕ್ಕೊಂದು ವಿಶೇಷ ಘನತೆ ಬರುತ್ತೆ ಅದನ್ನ ಪ್ರಯತ್ನ ಪಟ್ರು ಆಮೇಲೆ ನಾನು ಒಬ್ಬರು ನಾಯಕಿ ಮಣ್ಣಿನೂ ಕೊಟ್ಟಿದ್ರೆ ನಮಸ್ಕಾರ ಯಶಸ್ವಿನಿ ಅವರು ಹಾಡಲ್ಲಿ ಸಣ್ಣ ಸಣ್ಣ ತೋರ್ಸಲ್ಲಿ ನೋಡಿದಾಗ ನೆನಪಲ್ಲಿ ನೀವು ಬಂದಿ ಕಾರ್ಯಕ್ರಮಕ್ಕೆ ಸ್ವಾಗತ ಎಲ್ಲರೂ ಸೇರಿ ಚಿತ್ರೀಕರಣದಲ್ಲಿ ನಾನು ಸೆರೆಂಡರ್ ಆಗ್ಬಿಟ್ಟೆ ಯಾಕಂದ್ರೆ ರಾಮಣ್ಣ ತುಂಬಾ ಕನ್ಸ್ಕೊಂಡಿದ್ದಾರೆ ಅದು ಏನೇನೋ ಹಿಂದೆ ಮುಂದೆ ಅಲ್ಲಿಂದ ಕಿತ್ತಿ ಇಲ್ಲಿ ಕಿತ್ತಿ ಈ ಶಾರ್ಟ್ ಅಲ್ಲಿ ಬರುತ್ತೆ ಇದು ಬರುತ್ತೆ ಅಂತ ಹೇಳ್ದೆ ನಾರ್ಮಲಿ ನಿರ್ದೇಶಕರು ಆಕ್ಟ್ ಮಾಡಕ್ ಹೋದಾಗ ನಮ್ಮವೆಲ್ಲ ಒಂದಿಷ್ಟು ಇರ್ತಾವ ಹಂಗಲ್ಲ ಹಿಂಗೆ ವಾಟ್ ಇಸ್ ದಿಸ್ನಾನ್ ಸೆನ್ಸ್ ಅಂತೆಲ್ಲ ಇರ್ತವೆ ಅವು ಯಾವ ನಾನು ತಂಟೆಗೆ ಹೋಗ್ಲಿಲ್ಲ ಏನೋ ಮಾಡ್ತಿದ್ರೆ ಎರಡು ಮತ್ತೆ ನನ್ನ ಕಡೆ ತಿರ್ಕೊಂಡೋಗಿರ್ತದ ಸೊ ಅದು ಅದ್ ಪೂರ್ತಿ ಒಬ್ಬ ಶ್ರಮಜೀವಿಗೆ ನಾವು ಸೆರೆಂಡರ್ ಆಗಲೇಬೇಕಾಗುತ್ತೆ ಯಾರಾದರೂ ಸೆರೆಂಡರ್ ಆಗ್ಲೇಬೇಕಾಗತ್ತೆ ಈಗ ಒಂದು ಶ್ರಮವಹಿಸಿ ಮಾಡಿರೋ ಚಿತ್ರ ಇವತ್ತು ಮೂರನೇ ಹಾಡಿನ ಬಿಡುಗಡೆ ಇಡೀ ಶ್ರಮದ ಇಡೀ ಎಲ್ಲರ ಶ್ರಮ ಸಾರ್ಥಕ ಆಗೋದು ನಿಮ್ಮಂತೂರು ಸಾಥ್ ಕೊಟ್ಟಾಗ ಆ ಸಾರ್ಥಕತೆ ಈ ತಂಡಕ್ಕಿದೆ ನಾಳೆ ಇನ್ನೇನು ಚಿತ್ರದ ಬಿಡುಗಡೆ ಅನೌನ್ಸ್ ಮಾಡ್ತಿದ್ದಾರೆ ಇವತ್ತೆ ಅವತ್ತು ನಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಹಾಡನ್ನ ಕೇಳಿ